ಬೆಂಗಳೂರಿನ ಜನಕನ ಜನ್ಮೋತ್ಸವ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಅದ್ದೂರಿ ಹಾಗೂ ಅರ್ಥಗರ್ಭಿತವಾಗಿ ಆಚರಣೆ ಮಾಡಲಾಗ್ತಿರುವಂಥದ್ದು. ಅಂದರೆ ಚಲುಮೆ ರವಿಕುಮಾರ್ ಅವರ ನೇತೃತ್ವದಲ್ಲಿ ಇಂದು ಐನೂರ ಹದಿನಾರನೇ ಕೆಂಪ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಅರ್ಥಗರ್ಭಿತವಾಗಿ ಅಂದರೆ ಬೆಂಗಳೂರಿನ ರಾಜಾಜಿನಗರದ ಇ ಎಸ್ ಐ ಹಾಸ್ಪಿಟಲ್ ಇರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೆ ಬ್ರೆಡ್ಡು ಹಾಗೆ ಒಂದು ಒಂದು ರೀತಿಯಾದಂತಹ ಸೇವೆಯನ್ನು ಸಲ್ಲಿಸ್ತಿರುವಂಥದ್ದು. ಸದ್ಯ ನಾನೀಗ ಏನು ಈ ಒಂದು ಕಾರ್ಯಕ್ರಮ ನಡೀತಿರುವಂತಹ ಸ್ಥಳದಲ್ಲಿದ್ದೀನಿ. ಆ ದೃಶ್ಯದಲ್ಲಿ ಕೂಡ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಅಂದರೆ ಇವತ್ತು ಕೆಂಪೇಗೌಡ ಜಯಂತ್ಯೋತ್ಸವ ಇರುವಂತಹ ಹಿನ್ನೆಲೆಯಲ್ಲಿ ಅರ್ಥಗರ್ಭಿತವಾಗಿ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ವಿಶೇಷವಾಗಿ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ಅನಾಥಾಶ್ರಮ ಹಾಗೂ ಹಾಸ್ಪಿಟ್ಲ್ನಲ್ಲಿರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು ಅಥವಾ ಬ್ರೆಡ್ ಅನ್ನು ಕೊಡುವಂಥದ್ದು. ಬಹಳ ಮುಖ್ಯವಾಗಿ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡನ್ನು ಕೂಡ ವಿತರಣೆ ಮಾಡುವಂಥದ್ದು. ಅಂದರೆ ಆರೋಗ್ಯ ದೃಷ್ಟಿಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು. ಅಂದರೆ ಚೆಲುವೆ ರವಿಕುಮಾರ್ ಅವರ ನೇತೃತ್ವದಲ್ಲಿ ಸ್ವತಃ ಅವರೇ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರುವಂಥದ್ದು. ದೃಶ್ಯದಲ್ಲಿ ಕೂಡ ನೀವು ಗಮನಿಸಬಹುದು. ಅಂದರೆ ಚೆಲುವೆ ರವಿಕುಮಾರ್ ಅವರು ಅಂದರೆ ಇಲ್ಲಿರುವಂತಹ ರೋಗಿಗಳಿಗೆ ಆರೋಗ್ಯವರ್ಧಕ ಸಂಜೀವಿನಿ ಲಡ್ಡನ್ನು ಕೂಡ ವಿತರಣೆ ಮಾಡ್ತಿರುವಂಥದ್ದು. ಹಣ್ಣು ಹಂಪಲು ಹಾಗೆ ಬ್ರೆಡ್ ಈ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಬರೀ ಹಾಸ್ಪಿಟಲ್ ಮಾತ್ರ ಅಲ್ಲ, ಏನು ಅನಾಥಾಶ್ರಮದಲ್ಲೂ ಕೂಡ ಆ ವೃದ್ಧಾಶ್ರಮಕ್ಕೂ ಕೂಡ ಹೋಗಿ ಅಲ್ಲಿರುವಂತಹ ನಿರ್ಗತಕರಿಗೆ ಒಂದು ರೀತಿಯಾದಂತಹ ಸೇವೆಯನ್ನು ಮಾಡುವಂಥದ್ದು. ವಿಶೇಷವಾಗಿ ಇವತ್ತು ಕೆಂಪೇಗೌಡ ಜಯಂತಿ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಮಹತ್ತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ಅರ್ಥಗರ್ಭಿತ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಈಗಾಗಲೇ ಏನು ಈ ಒಂದು ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ಇ ಎಸ್ ಐ ಹಾಸ್ಪಿಟ್ಲ್ ಮುಂಭಾಗದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಅಂದ್ರೆ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಒಂದು ಬ್ರೆಡ್ ಆಗಿರ್ಬೋದು ಅಥವಾ ಹಣ್ಣು ಹಂಪಲು, ಸಂಜೀವಿನಿ ಲಡ್ಡು ಅನ್ನುವಂತಹ ವಿಶೇಷವಾದಂತಹ ಒಂದು ಲಡ್ಡನ್ನು ಕೂಡ ಕೊಡುವಂತಹ ಕಾರ್ಯಕ್ರಮಕ್ಕೆ ಈಗ ಚಲುಮೆ ರವಿಕುಮಾರ್ ಅವರು ಮುಂದಾಗಿರುವಂಥದ್ದು. ದೃಶ್ಯದಲ್ಲಿ ಈಗ ಗಮನಿಸ್ತಾ ಇದ್ದೀರಾ, ಸ್ವತಃ ಅವರೇ ಈಗ ರೋಗಿಗಳಿಗೆ ಅಂದ್ರೆ ಹೊರಗಡೆ ಇರುವಂತಹ ರೋಗಿಗಳಿಗೆ ಹಣ್ಣನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮದಲ್ಲಿ ಈಗ ಭಾಗಿಯಾಗಿರುವಂತಹ ದೃಶ್ಯದಲ್ಲಿ ನೀವು ಗಮನಿಸಬಹುದು. ಸುಮಾರು ಹಾಸ್ಪಿಟ್ಲ್ ಆಸ್ಪತ್ರೆಯ ಸುಮಾರು ನಾನೂರು ಐನೂರಕ್ಕೂ ಹೆಚ್ಚು ರೋಗಿಗಳಿಗೆ ಅಥವಾ ಹಣ್ಣು ಹಂಪಲುಗಳನ್ನು ಕೊಡುವಂತಹ ಈ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂಥದ್ದು. ಅಂದ್ರೆ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿದೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಮಾಡಲಾಗಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ಸಮಾಜಮುಖಿ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಅಂದ್ರೆ ಕೆಂಪೇಗೌಡ ಜಯಂತಿಯ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮ ಮಾಡುವಂಥದ್ದು. ಅಂದ್ರೆ ರೋಗಿಗಳಿಗೆ, ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಹೋಗಿ ತಮ್ಮ ಸೇವೆಯನ್ನ ಮಾಡ್ತುವಂತ ಮಾಡುವಂತಹ ಎಲ್ಲ ಕಾರ್ಯಕ್ರಮದಲ್ಲಿ ಚಲುಮೆ ರವಿಕುಮಾರ್ ಅವರು ತೊಡಗಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನ ಅಂದ್ರೆ ಇವತ್ತು ಬೆಳಗ್ಗೆಯಿಂದನೇ ಈ ಕಾರ್ಯಕ್ರಮವನ್ನು ಕೂಡ ಮಾಡ್ತಿರುವಂಥದ್ದು. ಅಂದ್ರೆ ಸಂಜೆವರೆಗೂ ಈ ರೀತಿಯಾದಂತಹ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಚಲುಮೆ ರವಿಕುಮಾರ್ ಅವರು ತೊಡ್ಕೊಂಡಿರುವಂಥದ್ದು. ಚಲುಮೆ ರವಿಕುಮಾರ್ ಆಗಿರ್ಬೋದು ಅಥವಾ ಅವರ ಬೆಂಬಲಿಗರು ಅಥವಾ ಅವರ ಅಭಿಮಾನಿಗಳು ಇವರೆಲ್ಲರೂ ಕೂಡ ಸೇರಿ ಈ ರೀತಿಯಾದಂತಹ ಒಂದು ಮಹತ್ತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಈಗಾಗಲೇ ಈ ಈ ಮಾಡ್ತಿರುವಂತಹ ಸೇವೆಗೆ ಎಲ್ಲರೂ ಕೂಡ, ಅಂದ್ರೆ ಆಸ್ಪತ್ರೆಯಲ್ಲಿರುವಂತಹ ರೋಗಿಗಳು ಆಗಿರ್ಬೋದು ಅಥವಾ ರೋಗಿಗಳ ಸಂಬಂಧಿಕರಿಗೂ ಕೂಡ ಇವರು ಈ ರೀತಿಯಾದಂತಹ ಹಣ್ಣು ಹಂಪಲುಗಳನ್ನ ಹಂಚ್ತಾ ಇರುವಂಥದ್ದು ಬಹಳ ವಿಶೇಷ ಅಂತ ಹೇಳಿ ಆ, ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.